ಕದ್ರಿ ಉದ್ಯಾನವನದಲ್ಲಿ ಏರ್ಪಡಿಸಿದ ಮಾವು ಮೇಳವನ್ನು ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವ್ ಉದ್ಘಾಟಿಸಿದ್ದಾರೆ. ಬಳಿಕ ಮಾತನಾಡಿದ ಇವರು, ಜೈವಿಕ ಸತ್ವವನ್ನು ಹೊಂದಿದ್ದ ಮಾವುಗಳಿಂದು ಮಾರಾಟವಾಗುತ್ತಿದೆ. ರೈತರು ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡುವುದರಿಂದ ಗ್ರಾಹಕರಿಗೂ ಮಾರಾಟಗಾರರಿಗೂ ಲಾಭದಾಯಕವಾಗಿದೆ. ಮಧ್ಯವರ್ತಿಗಳು ಇಲ್ಲದ ಕಾರಣ ಹೆಚ್ಚಿನ ಲಾಭಾಂಶವು ಕೃಷಿಕನಿಗೆ ಸೇರುತ್ತದೆ. ವಿದೇಶಿ ತಳಿಗಳನ್ನು ಬೆಳೆದು ಅದರ ಫಲವನ್ನ ಇಂದು ಇಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಈ ಬಾರಿಯೂ ಮಾವು ಮೇಳ ಯಶಸ್ವಿಯಾಗಲೆಂದು ಶುಭವನ್ನ ಹಾರೈಸಿದ್ರು. ಸುಮಾರು 40ಕ್ಕೂ ಅಧಿಕ ಸ್ಟಾಲ್ಗಳಲ್ಲಿ ಮಾವಿನ ಹಣ್ಣಿನ ವಿವಿಧ ತಳಿಗಳು ಮಾರಾಟ ಮಾಡ್ತಾ ಇದ್ದಾರೆ. ರಾಮನಗರ, ಕೋಲಾರ, ಉತ್ತರ ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಈ ಮಾವು ಮಾರಾಟಗಾರರು ಆಗಮಿಸಿದ್ದಾರೆ. ಇನ್ನು 2 ದಿನಗಳ ಕಾಲ ಈ ಮಾವು ಮೇಳ ಇರಲಿದ್ದು, ಸಾಕಷ್ಟು ಮಾವು ಪ್ರಿಯರು ಇಲ್ಲಿಗೆ ಬರುವ ನಿರೀಕ್ಷೆ ಇದೆ.
ಉದ್ಘಾಟನೆ ಆಗಿದೆ. 3 ದಿವಸ ಕಾಲ ಈ ಮಾವು ಮೇಳ ಮಂಗಳೂರಿನಲ್ಲಿ ನಡೀತದೆ. ಪ್ರತಿ ವರ್ಷವೂ ಇದನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಕಳೆದ ವರ್ಷನೂ ಕೂಡ ಇಲ್ಲಿ ಉತ್ತಮ ಒಂದು ಪ್ರತಿಕ್ರಿಯೆ ಬಂದಿತ್ತು ಸಾರ್ವಜನಿಕರಿಂದ. ಅದಕ್ಕೆ ಈ ವರ್ಷ ಇನ್ನೂ ಹೆಚ್ಚು ನಿರೀಕ್ಷೆ ಇದೆ. ಮತ್ತು ಎಲ್ಲ ಅನೇಕ ಬೇರೆ ಬೇರೆ ವೆರೈಟೀಸು, ಅದು ಅಲ್ಫಾನ್ಸ್ ಅಂತ ಹಿಡಿದು ಬಾದಾಮಿ, ಮಲ್ಲಿಗ ಮತ್ತು ಬೇರೆ ಬೇರೆ ಹೊಸ ಹೈಬ್ರಿಡ್ಗಳು ಮತ್ತು ವಿದೇಶದಲ್ಲಿ ಬೆಳೀತಕ್ಕಂಥ ಮಾವನ್ನು ಕೂಡ ಇಲ್ಲಿ ಬೆಳೆಸಿ ಅದನ್ನು ಕೂಡ ಇಲ್ಲಿ ತಗೊಂಬಂದಿದ್ದಾರೆ. ಅದರಿಂದ ಜನರಿಗೆ ಒಳ್ಳೆಯ ಅನುಭವ. ಮತ್ತು ಇದರಲ್ಲಿ ಏನಂತ ಹೇಳಿದ್ರೆ, ಮಾರುಕಟ್ಟೆ ದರ ಏನಿರ್ತದೆ ಅದಕ್ಕಿಂತ ಕಮ್ಮಿ ಇರ್ತದೆ ಇಲ್ಲಿ. ಯಾಕಂದರೆ ನೇರವಾಗಿ ರೈತರಿಂದನೇ ನಾವು ಖರೀದಿ ಮಾಡ್ತಾ ಇರುವಂಥದ್ದು. ಅದಕ್ಕೆ ಸಾರ್ವಜನಿಕರಿಗೆ ಒಳ್ಳೆಯ ಬೆಲೆಯಲ್ಲಿ ಒಳ್ಳೆಯ ಬೆಳೆ ಸಿಗ್ತದೆ, ಮಾವು ಸಿಗ್ತದೆ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಮಂಗಳೂರಿನ ಜನ ಬಂದು ಈ ಮಾವು ಮೇಳದಲ್ಲಿ ಬಂದು ನೋಡಿದ್ರೆ ಇಲ್ಲೇನು ನಾವೇನು ಅವ್ರಿಗೆ ಒತ್ತಾಯ ಮಾಡಬೇಕಾಗಿಲ್ಲ, ಅವರೇ ಖರೀದಿ ಮಾಡಿ ಹೋಗ್ತಾರೆ.
Sir, natural ripened nature
ಮತ್ತು ಇನ್ನೊಂದೇನೆಂದರೆ, ಇದೆಲ್ಲ ಒಂದು ಆರ್ಗ್ಯಾನಿಕ್ ಆಗಿ ಬೆಳೆದಿರುವಂಥ ಮಾವಿನ ಹಣ್ಣುಗಳು. ಅಂದರೆ ಆರ್ಟಿಫಿಷಿಯಲ್ ಆಗಿ ಅದನ್ನು ಹಣ್ಣು ಮಾಡ್ತಾರೆ, ಅದು ಆ ಥರ ಅಲ್ಲ, ಇದು ನ್ಯಾಚುರಲ್ ಆಗಿ ಹಣ್ಣಾಗಿರುವಂಥ. ಅದರಿಂದ ಇದು ಒಳ್ಳೆಯ ಒಂದು ಪದ್ಧತಿ ಇರ್ತಕ್ಕಂಥ ರೈತರನ್ನೇ ಕರೆಸಿರೋದಿದೆ. ಹೆಚ್ಚಿನ ಅಂಶ ರಾಮನಗರ, ಚನ್ನಪಟ್ಟಣ, ಕೋಲಾರ, Kanakapura, Magadi.
Magadi Magadi.